ಏ ದೇವ, ಏ ಶಂಭುವೆ, ವಕ್ರತುಂಡ ಮಹಾಕಾಯ, ಕೋಟಿ ಸೂರ್ಯ ಸಮಪ್ರಭ, ನಿರ್ವಿಘ್ನಂ ಕುರು ದೇವ, ಸರ್ವಕಾರ್ಯೇಷು ಸರ್ವದೆಂದೆನುತ ಸರ್ವ ವಿಘ್ನಗಳಿಗೆ ಒಡೆಯೇ, ಅಗ್ರಪೂಜಿತ, ಆದಿದೈವಿಕ, ಏಕದಂತ, ಲಂಬೋದರ, ವಿಕಟ, ರಾಜ ಎಂಬುದಾಗಿ ನುಡಿಯುತ್ತ ಪ್ರಥಮ ಭಾಗದಲ್ಲಿ ಸರ್ವ ವಿಘ್ನಗಳಿಗೆ ಒಡೆಯನಾದಂತಹ ವರಸಿದ್ಧಿ ವಿನಾಯಕನ ಧಾವನಗಳಿಗೆ ವಂದಿಸುತ್ತ, ಗುರುವೇ ಸರ್ವಲೋಕಾನ, ಗುರುವೇ ಭವರೋಗಿಣ, ನಿಧಯೇ ಸರ್ವವಿದ್ಯಾನ, ದಕ್ಷಿಣಾಮೂರ್ತಯೇ ನಮೋ ನಮಃ. ತತ್ಪುರುಷಾಯ ವಿದ್ಮಹೇ, ಮಹಾದೇವಾಯ ಧೀಮಹಿ, ತನ್ನೋ ವೀರಭದ್ರ ಪ್ರಚೋದಯಾತ್ ಎಂಬುದಾಗಿ ನುಡಿಯುತ್ತ, ಯಾವಯ್ಯ ವರಗುರು ವೀರಭದ್ರ, ಯಡೂರು ಕ್ಷೇತ್ರದ ಮಹಾಗುರು ವೀರಭದ್ರ, ನಿನ್ನ ತ್ರಿಪುಳ ಮತಾಳ ಗದ್ದುಗೆಯನ್ನು ಬಿಟ್ಟು ಎದ್ದು ಬಾರಪ್ಪ ರುದ್ರ. ಕಲಿಯುಗದ ಕಾಮಧೇನು, ಭವಕೊಲಿದ ಶರಭ ನೀನು. ನಾನು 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 ಎಂದು ಮೆರೆದವರ ಎದಮೆಟ್ಟಿ ನಡವ ಗಂಡ. ಅಲರೇ ರುದ್ರ, ಪ್ರಸನ್ನ ರೇಣುಕರಿಗೆ ಗೋತ್ರ ಪುರುಷ. ಅಲರೇ ರುದ್ರ, ಆದಿ ಪ್ರಸನ್ನ ಪಂಚಾಚಾರ್ಯರಿಗೆ ಗೋತ್ರ ಪುರುಷನಾದಂತಹ ವರಗುರು ವೀರಭದ್ರ.
ಹಲರೇ ರುದ್ರ, ಹೊಪ್ಪರೇ ರುದ್ರ, ಹರ ಹರ ಮಹಾದೇವ ದೇವ, ಹರ ಶಂಭೋ ಶಿವ ಶಂಭೋ ನಮಃ ಶಿವಾಯ, ಹರ ಶಂಭೋ ಶಿವ ಶಂಭೋ ನಮಃ ಶಿವಾಯ. ಜಯ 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 ಶಂಕರ. ಯಾವ ಪಾಯಿ ಮಾಂ ಪರಮೇಶ್ವರ, ಜಗತ್ ರಕ್ಷಕನ ಜಡೆಯಿಂದ ಉದ್ಭವಿಸಿದಂತಹ ಎನ್ನೊಡೆಯ ವರಗುರು ವೀರಭದ್ರ ಹುಟ್ಟಿದಾಗಲೇ ಹೂವಿನ ಗಾಸೆ, ಮಂಜುಳ ಗಾಸೆ, ವಿಷ್ಣು ಗಾಸೆ, 1000 ಶಿರಸ್ಸು, 2000 ಭುಜ. ಅಲರೇ ಹೊಪ್ಪರೇ ರುದ್ರ, ಹರಿಯುವ ಹಾವಿನ ಗಂಡ, ಉರಿಯುವ ಕಿಚ್ಚಿನ ಗಂಡ, ಗಗನದೋಳ್ ಕಲಿ ಪ್ರಚಂಡ, ಆರಿಸಿದನಯ್ಯ ದಕ್ಷನಾರುಂಡ. ಅಲರೇ ಹೊಪ್ಪರೇ ರುದ್ರ, ಕಣ ಕಾಲು ಗಂಟೆ ಕಣ ಕಾಲು ಬಾಸಿಂಗ, ಋಣಿರೇ ಋಣಿರೇ ಎಂದು ನುಡಿಯುತ್ತಾ ವಾದ್ಯಗಳ ವೈಭವದಲ್ಲಿ ಆಕಾಶಕ್ಕೆ ಏಣಿ ಹಾಕಿದವರಿಲ್ಲ. ಈ ಭೂಮಿಯಗೆದು ತಳ ಪಾಯ ಕಂಡವರಿಲ್ಲ. ಯಾವ ನಮ್ಮಯ ವರಗುರು ವೀರಭದ್ರೇಶ್ವರನ ಮರೆತು ಬದುಕಿ ಉಳಿದವರಿಲ್ಲ. ಬಲರೇ ರುದ್ರ, ಒಲಿದರೆ ವಿಭೂತಿ ಪ್ರಸಾದ, ಒಲಿದರೆ ವಿಭೂತಿ ಪ್ರಸಾದ, ಮುನಿದರೆ ಖಡ್ಗ ಪ್ರಸಾದ, ಮುನಿದರೆ ಖಡ್ಗ ಪ್ರಸಾದ. ಬಲರೇ ರುದ್ರ, ಬಪ್ಪರೇ ರುದ್ರ, ಕರಡಿಗೆ ಶಿವದಾರ, ಕೊಂಕಣದ ಉಡದಾರ, ಮುಂಗೈಗೆ ಬಂಗಾರದ ಮುಡಿಯಂ ತೊಟ್ಟು ಎನ್ನೊಡೆಯ ವರಗುರು ವೀರಭದ್ರ. ಬಲರೇ ವಾದ್ಯಗಳ ವೈಭವದಲ್ಲಿ ಬಲ್ಲರೆ ಬಲ್ಲೆ ಬಲ್ಲೆ ಬಲ್ಲರೆ ಬಲ್ಲೆ ಬಲ್ಲೆ ಬಲ್ಲರೆ ಬಲ್ಲೆ ಬಲ್ಲೆ ರುದ್ರ. ಬಲರೆ ಬಲರೆ ಬಾಲ್ವರೆ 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 ಬಲರೆ.
ಅಪ್ಪ ಶಿವರುದ್ರ, ಅಪ್ಪ ಶಿವರುದ್ರ, ಈ ಮಗ ವೀರಭದ್ರ ನಂಬಿ ಕೆಟ್ಟವರಿಲ್ಲವೋ, ನಂಬಿ ಕೆಟ್ಟವರಿಲ್ಲವೋ. ಆ ವರಗುರು ಭದ್ರಕಾಳಿ ಸಮೇತಳಾದಂತಹ ವೀರಭದ್ರೇಶ್ವರರ ನಂಬಿ ಹರ ಹರ ಮಹಾದೇವ ದೇವ. ಅರ ಮುನಿದರು ಗುರು ಕಾಯುವರಂತೆ, ಅರ ಮುನಿದರು ಗುರು ಕಾಯುವರಂತೆ. ಆ ಗುರುವೇ ಮುನಿದರೆ, ಆ ಗುರುವೇ ಮುನಿದರೆ ಮತ್ತಾರು ಕಾಯುವರಿಲ್ಲ. ಒಳರೆ ಬೊಪ್ಪರೆ ರುದ್ರ, ಆಕಾಶದಿಂದ ಬೀಳುವ ಮಳೆ ಹನಿಗಳೆಲ್ಲವೂ ಮುತ್ತುಗಳಾದವೆ. ಆಕಾಶದಿಂದ ಬೀಳುವ ಮಳೆ ಹನಿಗಳೆಲ್ಲವೂ ಮುತ್ತುಗಳಾದವೆ. ಸಪ್ತೇಳು ಸಾಗರಗಳಿಗೆ ನೀರಿರುವುದೇನಯ್ಯ? ಸಾವಿರಕ್ಕೆ ಒಬ್ಬನೇ ಸತ್ಯ, ಲಕ್ಷಕ್ಕೆ ಒಬ್ಬನೇ ಶರಣ, ಕೋಟಿಗೊಬ್ಬನೇ ಯೋಗಿ. ನಾನು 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 ಎಂದು ಮೆರೆದವರ, ನಾನು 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 ಎಂದು ಮೆರೆದವರ ಧೂಳಿಪಟ ಮಾಡಿ ಜ್ಞಾನವನ್ನಡಗಿಸಿ ಅಧರ್ಮವನ್ನೇ ದೂರ ಮಾಡಿ ಭುವನವನ್ನೇ ಕೈಲಾಸವನ್ನಾಗಿ ಮಾಡಿದಂಥವನು ನೀನು. ಏ ಭದ್ರ ಕಾಳಿಯ ರಮಣ, ಛಲದಂಕಮಲ್ಲ ಹರಿಹರಿಯ ನವಬ್ರಹ್ಮನಿ ಬೇಡ ಗುರು ಲಕ್ಷ ಬ್ರಹ್ಮನ ಶಿರವಮ್ಮರಿ ಹರಿದಂತ ತಲೆಗೆ ಕುರಿ ತಲೆಯಲ್ಲಿಟ್ಟಂತಹ ದೊರೆ ಸಾರುತ್ತರೆಯೇ ಸರಿ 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 ಎಂದವರ ಸಕ್ಕನು ಮುರಿಯುತ್ತ ಒಳರೆ ಬಪ್ಪರೇ ರುದ್ರ, ರುದ್ರಸ್ಯ ತಲೆಯೋ ರೌದ್ರ ಶೂಲಾಸಕ್ತ ಮಹಾಕರ ವೀರಭದ್ರ ಮಹಾತೇಜೋ ಹಿಮಕುಂದೇಂದು ಸನ್ನಿವಹ ರಾಮ ಪ್ರಸನ್ನ ರೇಣುಕರಿಗೆ ಗೋತ್ರ ಪುರುಷನಾದಂತಹ ಕಡಗಲೆಯ ಮಹಾರುದ್ರ ನಿನ್ನ ತ್ರಿಪುರ ಮತ್ತು ಆಳಗದ್ದಿಗೆನೆ ಬಿಟ್ಟು ಎದ್ದು ಬಾರಪ್ಪ ರುದ್ರ ಎನ್ನುವ ಕೂಗಿಗೆ ಬಲರೆ ಬಲೆ ಬಲೆ ಬಲರೆ ಬಲೆ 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 ರುದ್ರ. ಬಲರೆ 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 ಆಲ್ವರೆ.
ಬಲರೇ ರುದ್ರ, ಒಬ್ಬರೇ ರುದ್ರ, ಸರ್ವ ಗಣಗಳಿಗೂ ಒಡೆಯನಾದಂತಹ ಯಾವ ವಿಘ್ನೇಶ್ವರರ ದಾವರೆಗಳಿಗೆ ವಂದಿಸುತ್ತಾ, ಬಸವ ಬಸಪ್ಪ ಬಸವಯ್ಯ ಬಸವ ತಂದೆ ಬಸವ ಮಹಾಪ್ರಭುವೇ ಬಸವ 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 ನಂದೀಶ. ನಂದಿ ಎಂತೊಡೆ ಸಂತೋಷ, ನಂದಿ ಎಂತೊಡೆ ಉಲ್ಲಾಸ. ಅಂತಹ ನಂದಿಕೇಶ್ವರರ ದಾವರೆಗಳಿಗೆ ವಂದಿಸುತ್ತಾ, ಬ ಎಂಬಲ್ಲಿ ಭವ ಸಾಗರವೈದು, ಸಾ ಎಂಬಲ್ಲಿ ಸರ್ವಜ್ಞಾನಿಯಾಗಿ, ವ ಎಂದು ಭಜಿಸಿದೊಡೆ ವಚನಾತ್ಮಕ ಚೈತನ್ಯ ಸ್ವರೂಪಿಯಾದಂತಹ ಯಾವ ಬಸವೇಶ್ವರರ ಅಡಿದಾವರೆಗಳಿಗೆ ವಂದಿಸುತ್ತಾ, ಬಲರೆ ಬಲರೆ ಬಲೆ ಬಲೆ ಬಲರೆ ಬಲೆ ಬಲೆ ಬಲರೆ ಬಲೆ ಬಲೆ
ಬಲರೆ ಬಲೆ ಬಲೆ ಬಲರೆ ಬಲೆ ಬಲೆ ಬಲರೆ ಬಲೆ ಬಲೆ ಬಲರೆ ಬಲೆ ಬಲೆ ಬಲರೆ ಬಲೆ ಬಲೆ ಬಲರೆ ಬಲೆ ಬಲೆ ರುದ್ರ. ಬಲರೆ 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 ಬಾಲ್ವರೆ. ಶಿವರುದ್ರ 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 ಮಹಾರುದ್ರ ಶಿವರುದ್ರ ಮಹಾರುದ್ರ ಶಿವರುದ್ರ ಮಹಾರುದ್ರ ಶಿವರುದ್ರ ರುದ್ರ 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 ರುದ್ರ. ಶಿವನ ಮಗ ಭದ್ರ ಕಾಳಿ ಗಂಡ, ಶಿವನ ಮಗ ಭದ್ರ ಕಾಳಿ ಗಂಡ, ಶಿವನ ಮಗ ಭದ್ರ ಕಾಳಿ ಗಂಡ ವೀರಭದ್ರ. ಹರೇ ಬಪ್ಪರೇ ರುದ್ರ, ಹರ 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 ಮಹಾದೇವ್. ಹರ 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 ಹರ
ಮಹಾದೇವ್.
ಹರ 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 ಬೋಲೋ ಶ್ರೀ ವೀರಭದ್ರೇಶ್ವರ ಮಹಾರಾಜ್ ಕಿ ಬೋಲೋ ಶ್ರೀ ವೀರಭದ್ರೇಶ್ವರ ಮಹಾರಾಜ್ ಕಿ ಬೋಲೋ ಶ್ರೀ ವೀರಭದ್ರೇಶ್ವರ ಮಹಾರಾಜ್ ಕಿ ಬಸವೇಶ್ವರ ಮಹಾರಾಜ್ ಕಿ. ವಾದ್ಯ ವೈಭವನ ಎಂದು ಸೆಳೆಯುವ.
ಮಹಾವೀರ, ಮಹಾವೀರ, ಮಹಾಸರ್ಪ, ಬಿಡಲಾಸುರ ಎಂಬ ದೈತ್ಯನು 16 ಲೋಕವನ್ನು ಚಾಪಿಯ ಸುರುಳಿಯನ್ನು ಮಾಡಿ ಹೊತ್ತು ಒಯ್ಯುತ್ತೇನೆ ಎಂದು ಆ ವೀರಭದ್ರನಿಗೆ ಹೇಳಿದನು. ಬಿಡಲಾಸುರನು ವೀರಭದ್ರನಿಗೆ 16 ಲೋಕವನ್ನು ಚಾಪಿಯ ಸುರುಳಿಯನ್ನು ಮಾಡಿ ಹೊತ್ತುಕೊಂಡು ಬಗಲಲ್ಲಿ ಒಯ್ಯುತ್ತೇನೆ ಎಂದು ವೀರಭದ್ರನಿಗೆ ಸವಾಲು ಹಾಕಿದನು. ಆಗ ನಮ್ಮ ವೀರಭದ್ರ ದೇವರು ಸಾಮಾನ್ಯ ಪುರುಷನಲ್ಲ. ಆಗ ವೀರಭದ್ರನು ಗುರುಲಿಂಗ ಜಂಗಮರಲ್ಲಿ ಹೋದನು. ಗುರುಲಿಂಗ ಜಂಗಮರಲ್ಲಿ ಹೋದನು. ಆಗ ಗುರುಲಿಂಗ ಜಂಗಮರು ವೀರಭದ್ರನಿಗೆ ಏನು ಬೇಕೆಂದು ಕೇಳಿದನು. ಆಗ ವೀರಭದ್ರನು ಹೇಳುತ್ತಾನೆ, ಬಿಡಲಾಸುರನು 16 ಲೋಕವನ್ನು ಒಯ್ಯುತ್ತೇನೆ ಎಂದು ಸಾಮ್ರಾಟದಲ್ಲಿ ಸಾರಿ ಹೇಳಿದ್ದಾನೆ. ಆಗ ಗುರುಲಿಂಗ ಜಂಗಮರು, ನೀನು ಹಿಂದಕ್ಕೆ ಸರಿ, ನಾನು ಮುಂದೆ ಹೋಗುತ್ತೇನೆ ಎಂದು. ಆಗ ಗುರುಲಿಂಗ ಜಂಗಮರು ನಮ್ಮ ರಾಕ್ಷಸರಿಗೆ ಹೇಳಿದರು, ನೀನು ಬರುವ ದಿವಸ ಯಾವುದು, ನಿನಗೆ ಟೈಮ್ ಯಾವುದು ಅದು. ಆಗ ಗುರುಲಿಂಗ ಜಂಗಮನು ಎಡಂಬ ರಾಕ್ಷಸರನ್ನು ಕೇಳಿಕೊಂಡನು. ಆಗ ಎಡಂಬ ರಾಕ್ಷಸರು ಹೇಳಿತು, 11 ದಿವಸವಾಯಿತು, ಅನ್ನವಿಲ್ಲದೆ ನೀರವಿಲ್ಲದೆ ನನಗೆ ಹೊಟ್ಟಿ ಬಾಳು ಹಸಿವಾಗಿದೆ, ಹೊಟ್ಟಿ ಬಾಳು ಹಸಿವಾಗಿದೆ. ಆಗ ಗುರುಲಿಂಗ ಜಂಗಮನು ಹೇಳುತ್ತಾನೆ, ಮೊದಲು ನನ್ನನ್ನು ನುಂಗು, ಆಮೇಲೆ ನಿನಗೆ ಪ್ರಸಾದವನ್ನು ಕೊಡುತ್ತೇನೆ ಎಂದು.
ಹೇಳಿದನು. ಆಗ ಹಿಡಂಬ ರಾಕ್ಷಸರು ಆ ಗುರುಲಿಂಗ ಜಂಗಮನನ್ನು ನುಂಗಲಿಕ್ಕೆ ಹೋದಿತು, ನುಂಗಲಿಕ್ಕೆ ಹೋಯಿತು. ಆಗ ಗುರುಲಿಂಗ ಜಂಗಮನು ಪಾತಾಳಕ್ಕೆ ಇಳಿದನು, ಪಾತಾಳಕ್ಕೆ ಇಳಿದನು. ಆಗ ಹಿಡಂಬ ರಾಕ್ಷಸರು ಪರ್ವತದಷ್ಟು ಮಣ್ಣು ತೆಗೆಯಿತು, ಪರ್ವತದಷ್ಟು ಮಣ್ಣು ತೆಗೆಯಿತು. ಆಗ ಗುರುಲಿಂಗ ಜಂಗಮನು ಪಾತಾಳಲಿಂಗಕ್ಕೆ ಹೋಗಿ ಪ್ರತ್ಯಕ್ಷವಾಗಿ ಬರುತ್ತೇನೆ ಎಂದು ಹಠ ತೊಟ್ಟನು. ಆಗ ವೀರಭದ್ರನಿಗೆ ಹೇಳುತ್ತಾನೆ, ನಾನು ಭೂಮಿಯಲ್ಲಿ ಭೂಮಂಡಲದಲ್ಲಿ ಗಂಗಾ ಮಾತೆಗೆ ಹೋಗಿ ಬರುತ್ತೇನೆ ಎಂದನು. ಆಗ ವೀರಭದ್ರನು ತನ್ನ ಕೊರಳಲ್ಲಿರುವ ಶಿವದಾರವನ್ನು ಅವನು ಕೂಡಲೇ ಬಿಟ್ಟನು, ಅವನೇ ಕೂಡ ಬಿಟ್ಟನು. ಅವತ್ತಿನ ಶಿವದಾರವು ಅವತ್ತಿನ ಗುರುವಂತರಲ್ಲಿರುವುದು, ಅವತ್ತಿನ ಶಿವದಾರವು ಅವತ್ತಿನ ಗುರುವಂತರಲ್ಲಿರುವುದು. ಆ ಶಿವದಾರ ಆಧಾರ ಮೇಲೆ ಗುರುಲಿಂಗ ಜಂಗಮನು ಹೋದನು, ಗುರುಲಿಂಗ ಜಂಗಮನು ಹೋದನು. ಆಗ ಗುರುಲಿಂಗ ಜಂಗಮನು ಹೋಗುವ ಸಮಯದಲ್ಲಿ ಆ ಪರ್ವತದಷ್ಟು ಮಣ್ಣು ಆ ಭೂಮಿ ಅಪ್ಪಳಿಸಿ ಅಲ್ಲೇ ಮುಚ್ಚಿ ಹೋಯಿತು. ಎಲ್ಲಿ ಲಿಂಗ ಮುದ್ರೆ ಕಲ್ಲು ಇರುವುದು ಅಲ್ಲಿ ಒಂದು ರಾಕ್ಷಸರು ಇರುತ್ತದೆ ಎಂದನು. ಎಲ್ಲಿ ಲಿಂಗವು ಇರುತ್ತದೆ ಅಲ್ಲಿ ರಾಕ್ಷಸರು ಇರುತ್ತಾರೆ ಎಂದು. ಆಗ ವೀರಭದ್ರನು ಹೇಳುತ್ತಾನೆ.